ಅಲ್ಲಿ ಆಳಂದಲ್ಲಿ ಡಿಲಿಷನ್ ಆಫ್ ವೋಟ್ಸ್ ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ವೋಟು ತೆಗೆದು ಬಿಡ್ತಾರೆ. ಸುಮಾರು ಹದಿನೇಳು ನಿಮಿಷದಲ್ಲಿ ಹದಿನಾಲ್ಕು ವೋಟು ಕೆಲವು ಕಡೆ ಡಿಲೀಟ್ ಆಗ್ತದೆ. ಹಿಂಗೆ ಸುಮಾರು ಆರು ಸಾವಿರ ಅಷ್ಟು ವೋಟ್ನ ಅಲ್ಲಿಂದ ತೆಗಿಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಹೊರಗಡೆ ರಾಜ್ಯದ ಅನೇಕ ಇವ್ರ ಹತ್ರ ಹೈರ್ ಮಾಡಿ ಅವ್ರ ಫೋನ್ ನಂಬರ್ಸ್ ಇಟ್ಕೊಂಡು ಆ ವೋಟನ್ನ ಡಿಲೀಟ್ ಮಾಡ್ಲಿಕ್ಕೆ ಒಂದು ದೊಡ್ಡ ಪ್ರಯತ್ನವನ್ನ ನಡೆದಿದೆ. ಹನ್ನೆರಡು ಸತಿ ಅಫಿಷಿಯಲ್ ಆಗಿ ನಮ್ಮ ಪೊಲೀಸ್ ಅವರು ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೀತಾರೆ, ನೀವು ನಮ್ಗೆ ಇದು ದಾಖಲೆ ಕೊಡಿ ಅಂತೇಳಿ. ಅದು ಕೂಡ ಅವ್ರು ಯಾರು ಕೊಡುವುದಿಲ್ಲ. ಇದು ಬರೀ Congress ಪಕ್ಷದ ಹೋರಾಟ ಅಲ್ಲ, ಇದು ಎಲ್ಲ ಸಾರ್ವಜನಿಕರು ಕೂಡ ಪಕ್ಷ ಭೇದವನ್ನ ಮರೆತು ಧ್ವನಿಯಾಗಿ Congress ಪಕ್ಷ ಯಾವಾಗಲೂ ಕೂಡ ನಿಂತ್ಕೊಂಡಿದೆ. ಇದನ್ನ ಮಾಡಬೇಕು ಅಂತೇಳಿ ನಾವು ಪ್ರಾರಂಭವನ್ನ ನಾವು ಮಾಡಿದ್ದೇವೆ. ಇವತ್ತು ಒಂದು ಬಹಳ ಪ್ರಮುಖವಾದಂತ ಮಾಧ್ಯಮ ಗೋಷ್ಠಿಯನ್ನ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ, ಸಂವಿಧಾನವನ್ನ ಉಳಿಸ್ಲಿಕ್ಕೆ, ಮತದಾರರ ಹಕ್ಕನ್ನ ಕಾಪಾಡಲಿಕ್ಕೆ ಈ ಒಂದು ದೊಡ್ಡ ಆಂದೋಲನ Rahul Gandhi ಮುಖಂಡತ್ವದಲ್ಲಿ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ನ್ಯೂನತೆಯನ್ನ ಪಡ್ಕೊಂಡು ನಾವು ಅಧ್ಯಯನ ಮಾಡಿ ನಮ್ಮ ಕೆ ಪಿ ಸಿ ಸಿ ವತಿಯಿಂದ, ಎ ಸಿ ಸಿ ವತಿಯಿಂದ ನಮ್ಮ ಕ್ಯಾಂಡಿಡೇಟ್ ಮೂರು ಜನ ಸೇರಿ ಒಂದು ದೊಡ್ಡ ಸಂಶೋಧನೆಯನ್ನು ನಡೆಸಿ ಒಂದು ಲಕ್ಷಕ್ಕೂ ಹೆಚ್ಚು ಓಟು ಮಿಸ್ಯೂಸ್ ಆಗಿರೋದು, ಒಂದೇ ಮನೆಯಲ್ಲಿ ಎಂಬತ್ತು ಓಟ್ ಇರೋಂಥದ್ದು, ಒಂದೇ ಬೀರ್ ಶಾಪಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಓಟ್ ಇರುವಂಥದ್ದು ಬಾರ್ನಲ್ಲಿ, ಹಿಂಗೆ ಅನೇಕ ಗುರುತುಗಳನ್ನು ಹಿಡಿದು ಈಗಾಗಲೇ ದೆಹಲಿಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ Rahul Gandhi ಮಾಧ್ಯಮ ಗೋಷ್ಠಿ ನಡೆಸಿ ಇಡೀ ದೇಶದ ಗಮನವನ್ನು ಸೆಳೆದಿದ್ದಾರೆ. ಈ ಮಧ್ಯದಲ್ಲಿ ಬೆಂಗಳೂರಿಗೆ ಬಂದು ಫ್ರೀಡಂ ಪಾರ್ಕಲ್ಲಿ ಎ I C C ಅಧ್ಯಕ್ಷರಂತ Rahul Gandhi, ಇದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ವಿರೋಧ ಪಕ್ಷದ ನಾಯಕರಂತ Rahul Gandhi ಮತ್ತು ನಮ್ಮ ಮುಖ್ಯಮಂತ್ರಿಗಳು ಇಲ್ಲಿಗೆ ಬಂದು ಏನು ನಡೆದಿದೆ ಅನ್ನೋದನ್ನು ಕೂಡ ಬಿಚ್ಚಿ ಇಲ್ಲಿಂದ ಒಂದು ದೊಡ್ಡ ಆಂದೋಲನದ ರೀತಿ ಪ್ರಾರಂಭವನ್ನ, ಹೋರಾಟದ ಪ್ರಾರಂಭವನ್ನು ಕೂಡ ಇಲ್ಲೇ ನಡೆಸಿದ್ರು. ಯಾಕೆ ಅಂದರೆ ಈ ಭೂಮಿಲೇ ಸೆಂಟ್ರಲ್ ಕ್ಷೇತ್ರದಲ್ಲೇ ಅಂದು ಕಂಡುಹಿಡಿದು ಅಲ್ಲಿ ಪ್ರಾರಂಭ ಆಯಿತು. ಇದು ಒಂದು ಕ್ಷೇತ್ರ ಅಲ್ಲ, ಇದು ರಾಜ್ಯಕ್ಕೆ ಅಗಲಿ ಹರಡಿತು, ಇನ್ಕ್ಲೂಡಿಂಗ್ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಡೆದಿದ್ದಂಥ ಮಾಹಿತಿ ನಮಗೆ ದೊರೀತು. ಬೇರೆ ಬೇರೆ ಅನೇಕ ಕ್ಷೇತ್ರಗಳಲ್ಲಿ ವೋಟನ್ನ ಒಂದೇ ಕ್ಷೇತ್ರದಲ್ಲಿ, ಉದಾಹರಣೆಗೆ ಇನ್ನೂರ ನಲವ ಎರಡಕ್ಕೂ ಎರಡು ಲಕ್ಷದ ನಲವತ್ತು ಸಾವಿರ ಓಟ್ ಇದೆ ಅಂತಂದ್ರೆ ಒಂದೇ ಓಟಲ್ಲಿ ಆ ಎರಡು ಲಕ್ಷ ನಲವತ್ತು ಸಾವಿರ ಓಟ್ ಇರ್ತದೆ. ಆದರೆ ಕೆಲವು ಓಟ್ನ ಪಕ್ಕದ ಬೂತು ಇನ್ನೊಂದು ಬೂತು ಎಲ್ಲ ಶಿಫ್ಟ್ ಮಾಡಿಬಿಟ್ಟು ಮತದಾರರು ಯಾರು ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು ಯಾರು Congress ವೋಟ್ ಹಾಕ್ತಾರೆ ಅನ್ನೋದನ್ನ ಅವರ ಹೆಸರನ್ನೆಲ್ಲ ಗುರುತು ಮಾಡಿ ಆ ಓಟನ್ನು ಶಿಫ್ಟ್ ಮಾಡಿ ಅದು ಕೂಡ ಒಂದು ದೊಡ್ಡ ಅನ್ಯಾಯವಾಗಿದ್ದನ್ನು ಕೂಡ ನಾವು ಗಮನವನ್ನ ಸೆಳೆದಿದ್ದೇವೆ. ಇದಾದ ಮೇಲೆ ತಾವೆಲ್ಲ ಮಹದೇವಪುರ ಆದ್ಮೇಲೆ ಆಳಂದ ತಾವೆಲ್ಲ ಗಮನಿಸಿರ್ಬೋದು. ಮುಂಚಿತವಾಗಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ ಆಳಂದ್ ಶಾಸಕರು ಎಲೆಕ್ಷನ್ ಮುಂಚಿತವಾಗಿ ಒಬ್ಬ ರಿಟರ್ನಿಂಗ್ ಆಫೀಸರ್ ರಿಟರ್ನಿಂಗ್ ಆಫೀಸರ್ ಅಲ್ಲ, ನಮ್ಮ ಪಿ ಡಿ ಒ ಒಂದು ಹೆಣ್ಮಗಳು, ಆ ಹೆಣ್ಮಗಳು ತನ್ನ ತಮ್ಮನ ವೋಟ್ ಆ ಲಿಸ್ಟ್ಗೆ, ಆ ಹೆಣ್ಮಗಳಿಗೆ ಲಿಸ್ಟ್ ಹೋಗ್ತದೆ, ಅವರ ಬ್ರದರ್ ವೋಟ್ ಡಿಲೀಟ್ ಆಗೋದಕ್ಕೆ ಅರ್ಜಿ ಇರ್ತದೆ. ಹೋಗಿ ಕೇಳ್ತಾರೆ, ಆ ಏನ್ ನಿನ್ನ ಓಟ್ ಯಾಕೆ ರಿಜೆಕ್ಟ್ ಆಗ್ತದೆ ಅಂತ ಅವ್ರ ಅಣ್ಣನಿಗೆ ಕೇಳ್ತಾರೆ. ಇಲ್ಲ ನಾನು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ತನಿಖೆ ಕೂಡ ಪ್ರಾರಂಭ ಆಗ್ತದೆ. ನಮ್ಮ ಡೆಪ್ಟಿ ಕಮಿಷನರ್ ಅಲ್ಲಿದ್ದಂಥ ಎ ಸಿ ಡೆಪ್ಟಿ ಕಮಿಷನರ್ ಎಲ್ಲ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ. ಅದಾದ್ಮೇಲೆ ಇನ್ವೆಸ್ಟಿಗೇಷನ್ ಕೂಡ ಪ್ರಾರಂಭ ಆಗ್ತದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
Election commission ಅವರು ಕೂಡ ಅನೇಕ ಕೆ ಆರ್ ಪುರಂ ಇರ್ಬೋದು, ಅಲ್ಲಿರ್ಬೋದು, ಎಲ್ಲ ಕೂಡ ಅವರು ಅಫಿಷಿಯಲ್ ಆಗಿ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ. ಸರ್ಕಾರದ ಅಧಿಕಾರಿಗಳಿದ್ರೂ ಕೂಡ ಯಾವುದೇ ಎಲೆಕ್ಷನ್ನ ಸಂಪೂರ್ಣ ಹಕ್ಕು ಜವಾಬ್ದಾರಿ ಎಲೆಕ್ಷನ್ ಕಮಿಷನ್ ಅವ್ರ ಕಂಟ್ರೋಲ್ಗೆ ನಮ್ಮ ಅಧಿಕಾರಿಗಳು ಹೋಗಿ ಕೆಲಸ ಮಾಡಬೇಕಾಗ್ತದೆ. ಚಿಲುಮೆನ ಗಮನದಲ್ಲಿಟ್ಕೊಂಡು ಚಿಲುಮೆ ರಥದಲ್ಲಿ ಯಾವ ರೀತಿ ಉಪಯೋಗಿಸಿದ್ರು ಅನ್ನೋದು ಕೂಡ ನಾವು ಬೇಕಾದಷ್ಟು ಬೆಳಕಿಗೆ ತಂದು ಕೆಲವು ಆಫೀಸರ್ಸ್ ಎಲ್ಲ ಸಸ್ಪೆಂಡ್ ಆಗಿ ಅದ್ರ ಬಗ್ಗೆ ಹೋಗಿ ದೆಹಲಿಲೆಲ್ಲ ಹೋಗಿ ಕಂಪ್ಲೇಂಟ್ ಫೈಲ್ ಮಾಡಿ ಕೆಲವ್ರನ್ನ ರೆಸ್ಟೋರ್ ಮಾಡೋಂಥದ್ದು, ತನಿಖೆ ಮಾಡಿಸೋಂಥದ್ದು ಕೂಡ ಮಾಡಿದ್ದು ತಾವೆಲ್ಲ ಇಲ್ಲಿ ಗಮನಿಸಿದ್ದೀರಿ. ಇದಾದ ಮೇಲೆ ಆಳಂದು ನಮ್ಮ ಕ್ಷೇತ್ರದ ನಮ್ಮ ರಾಜ್ಯದೇ ನಾನು ತೆಗೆದುಕೊಳ್ತಾ ಇದ್ದೀನಿ. ಅಲ್ಲಿ ಆಳಂದಲ್ಲಿ ಡಿಲಿಷನ್ ಆಫ್ ವೋಟ್ಸ್ ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲ್ಲಿ ವೋಟರ್ ಲಿಸ್ಟಲ್ಲಿ ವೋಟು ತೆಗೆದು ಬಿಡ್ತಾರೆ. ಸುಮಾರು ಹದಿನೇಳು ನಿಮಿಷದಲ್ಲಿ ಹದಿನಾಲ್ಕು ಓಟು ಕೆಲವು ಕಡೆ ಡಿಲೀಟ್ ಆಗ್ತದೆ. ಹಿಂಗೆ ಸುಮಾರು ಆರು ಸಾವಿರ ಅಷ್ಟು ಓಟ್ನ ಅಲ್ಲಿಂದ ತೆಗಿಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಈಗ ಎಸ್ ಐ ಟಿ ಕೂಡ ನಡೀತಾ ಇದೆ. ಎಸ್ ಐ ಟಿ ಕೂಡ ನಡೆದದ್ದು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಅವರು ವ್ಯಾಪಕವಾಗಿ ತನಿಖೆಯನ್ನ ಕೂಡ ಅವರು ನಡೆಸಿದ್ದಾರೆ. ಸೊ ಕೊನೆಗೆ ಎಲ್ಲಿಗೆ ಹೋಗಿ ತಲುಪಿದೆ ಅಂತ ಅಂದ್ರೆ, ಹೊರಗಡೆ ರಾಜ್ಯದ ಅನೇಕ ಇವ್ರ ಹತ್ರ ಹೈರ್ ಮಾಡಿ ಅವ್ರ ಫೋನ್ ನಂಬರ್ಸ್ ಇಟ್ಕೊಂಡು ಆ ಓಟನ್ನ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನವನ್ನ ನಡೆದಿದೆ. ಈಗಾಗಲೇ ನಾವು ಆಗಸ್ಟ್ ಏಳನೇ ತಾರೀಕು Rahul Gandhi ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನ್ಯೂ ಡೆಲ್ಲಿಲಿ ತೋರಿಸಿದ್ರು. ಒಟ್ಟು ಒಂದು ಲಕ್ಷದ ಮೂರು ಸಾವಿರ ಮಹದೇವಪುರದಲ್ಲಿ ತೋರಿಸಿದ್ರೆ ಮಲ್ಟಿಪಲ್ ವೋಟ್ಸು ಕೂಡ ಲಿಸ್ಟ್ ಮಾಡಿದ್ರು. ಅದೆಲ್ಲ ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಈಗ ಬಲ್ಕು ರೆಸಿಡೆನ್ಷಿಯಲ್ ಅಡ್ರೆಸ್ ಅಲ್ಲಿ ವೋಟ್ ಬಂದಿದ್ದು ಕೂಡ ನೀವೆಲ್ಲ ಗಮನಿಸಿದ್ದೀರಿ. ಇವೆಲ್ಲ ದೊಡ್ಡ ಮಾಹಿತಿ ಇದೆ, ಬೇಕಾದ್ರೆ ನಾನು ನಿಮ್ಗೆ ಅದನ್ನೆಲ್ಲ ನಾನು ಒದಗಿಸ್ಕೊಡ್ತೇನೆ. ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಎಲೆಕ್ಷನ್ ಕಮಿಷನ್ದು ಅಂತ ತಮ್ಗೆ ತಿಳಿಸಿದ್ದೇನೆ. ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ನಾನು ಹೇಳ್ತಾ ಇದ್ದೀನಿ, ನಮ್ಮ ಆಳಂದ್ ಕ್ಷೇತ್ರದಲ್ಲೇ ಏಳು ಸಾವಿರದ ಇನ್ನೂರ ಐವತ್ತು ಓಟು ಇನ್ನೂರ ಐವತ್ತಾರು ಬೂತ್ನಲ್ಲಿ ಟಾರ್ಗೆಟ್ ಮಾಡಿ ಫಾರಂ ಸೆವೆನ್ ಇಟ್ಟು ಡಿಲೀಟ್ ಮಾಡಿ ಇದನ್ನ ಹೆಲ್ಪ್ಲೈನ್ ಉಪಯೋಗಿಸ್ಕೊಂಡು, ಗರುಡ ಆ್ಯಪ್ ಉಪಯೋಗಿಸ್ಕೊಂಡು ಎನ್ ಎಸ್ ಪಿ ಪಿ ಪೋರ್ಟಲಲ್ಲಿ ಇದನ್ನ ಅನ್ಅಥರೈಸ್ಡ್ ಪರ್ಸನ್ಸು ಒಂದು ಅರ್ಜಿ ಹಾಕ್ತಾರೆ. ಸೊ ಮಲ್ ಮಲ್ಟಿಪಲ್ ಮೊಬೈಲ್ ನಂಬರ್ ಕೂಡ ನಾವು ಕಂಡುಹಿಡಿದಿದ್ದೇವೆ. ಸೊ ಉತ್ತರ ಪ್ರದೇಶದವರು, ಬಿಹಾರವರು, ದೆಹಲಿಯವರು, ಜಾರ್ಖಂಡ್ ಅವರು ಅವ್ರ ಫೋನಿಂದ ಅಪ್ಲಿಕೇಶನ್ನ ಸ ಅರ್ಜಿ ಹಾಕ್ತಾರೆ. ಸೊ ನೂರ ಐವತ್ತು ಎಫೆಕ್ಟೆಡ್ ಸಿಟಿಸನ್ಸು ಕಂಪ್ಲೇಂಟ್ ಕೊಡ್ತಾರೆ, ಹಿಂಗೆ ನಮ್ಮ ಓಟು ಈ ರೀತಿ ಆಗ್ತಾ ಇದೆ ಅಂತೇಳಿ ಯಾರು ನಮ್ಮ ರಿಜಿಸ್ಟ್ರಿಂಗ್ ಆಫೀಸರ್ಗೆ, ತಹಶೀಲ್ದಾರ್ಗೆ ಕೊಡ್ತಾರೆ. ಸೊ ಅಲ್ಲಿ ಇನ್ಕ್ಲೂಡಿಂಗ್ ಭಾಳ ಭಾಳ ದೊಡ್ಡ ನಂಬರ್ಗಳೆಲ್ಲ ಡೀಟೇಲ್ಸ್ ಎಲ್ಲ ಇದೆ. ತಿರ್ಗಾ ಫೆಬ್ರವರಿ ಇಪ್ಪತ್ತ್ಮೂರು ಎಲೆಕ್ಷನ್ ಕಮಿಷನ್ಗೆ ಡೆಲ್ಲಿಯವ್ರಿಗೂ ಕೂಡ ಬರೆದು ಈ ರೀತಿ ಆಗ್ತಾ ಇದೆ ಅಂತೇಳಿ ರಿಕ್ವೆಸ್ಟನ್ನು ಇನ್ನೂರ ಇಪ್ಪತ್ನಾಲ್ಕು ಕೂಡ ನಾವು ಮಾಡ್ತೇವೆ. ಈಗ ಇನ್ವೆಸ್ಟಿಗೇಷನ್ ರಿಲೀವ್ ಆಗಿದೆ. ಆರು ಸಾವಿರದ ನೂರ ಸಿ ಒ ಡಿ ಕೊಡ್ತೀವಿ. ಪೊಲೀಸ್ ಸ್ಟೇಷನಲ್ಲೂ ಕೂಡ ಕೇಸ್ ರಿಜಿಸ್ಟರ್ ಆಗ್ತದೆ. ಪೊಲೀಸ್ ಅವರು ಸಿ ಒ ಡಿಯವರು ಬರೀತಾರೆ. ಬರೆದ್ರೆ ಯಾವ ಥರದ ಮಾಹಿತಿಯನ್ನು ಕೂಡ ಎಲೆಕ್ಷನ್ ಕಮಿಷನ್ ಅವರವ್ರಿಗೆ I T information ಕೊಡಕ್ಕೆ ಹೋಗುದಿಲ್ಲ. ಸೊ ಆಮೇಲೆ ಕೊನೆಗೆ ಒಂಬತ್ತು ಮೊಬೈಲ್ ನಂಬರ್ಗಳನ್ನ ಔಟ್ಸೈಡ್ ಕರ್ನಾಟಕದ ಕೂಡ ನಮ್ಮ ಸಿ ಡಿ ಅವರು ಒ ಟಿ ಪಿ ತೆಗೆದುಕೊಂಡಿದ್ದು, ಒ ಟಿ ಪಿ ಅದನ್ನ ಮಿಸ್ ಮಾಡ್ತಾರೆ. ಹನ್ನೆರಡು ಸತಿ ಅಫಿಷಿಯಲ್ ಆಗಿ ನಮ್ಮ ಪೊಲೀಸ್ ಅವರು ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೀತಾರೆ, ನೀವು ನಮಗೆ ಇದು ದಾಖಲೆ ಕೊಡಿ ಅಂತೇಳಿ. ಅದು ಕೂಡ ಅವ್ರು ಯಾರು ಕೊಡುವುದಿಲ್ಲ. ಸೊ ಸಂಬಂಧಪಟ್ಟಂತ ದೊಡ್ಡ ಟ್ರಯಲ್ ಕೂಡ ಮಾಡ್ತೀವಿ. ಸೊ ಅನೇಕ ಸಂದರ್ಭದಲ್ಲಿ ಇನ್ವೆಸ್ಟಿಗೇಷನ್ ಕೂಡ ನಿಲ್ತದೆ. ಇದಾದ ಮೇಲೆ ಲೆಕ್ಕ ಹಾಕೊಂಡ್ರೆ ನಮ್ಮ Congress ಕ್ಯಾಂಡಿಡೇಟ್ ಬಿ ಆರ್ ಪಾಟೀಲ್ ರವರು ಮಾರ್ಜಿನ್ ಏನೋ ಹತ್ತು ಸಾವಿರದಲ್ಲಿ ಗೆಲ್ತಾರೆ, ಎಂಬತ್ತೊಂಬತ್ತು ಸಾವಿರ ವೋಟ್ ತೆಗೆದುಕೊಂಡು, BJP ಎಪ್ಪತ್ತು ಸಾವಿರ. ಸೊ ಸುಭಾಷ್ ಗುತ್ತೇದಾರರು ಅವರು ಕೂಡ ಒಂದು ಆರ್ನೂರ ತೊಂಬತ್ತೇಳರಲ್ಲಿ ಮಾರ್ಜಿನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಿರ್ತಾರೆ. ಆಗ ಇದನ್ನೆಲ್ಲ ಲೆಕ್ಕ ಹಾಕೊಂಡು ಆಗ್ತಾ ಇರ್ತದೆ. ಈಗ ಸೆಪ್ಟೆಂಬರ್ ಇಪ್ಪತ್ತೈದರಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಒಂದು ಎಸ್ ಐ ಟಿ ಸೈಬರ್ ಕ್ರೈಮ್ನಲ್ಲಿ ಫಾರ್ಮೇಶನ್ ಮಾಡ್ತಾರೆ. ಇದು ಕೂಡ ನಾವೆಲ್ಲ ಹುಡುಕ್ತೇವೆ. ಕೊನೆಗೆ ಎಲ್ಲಿಗೆ ಹೋಗಿದೆ ಅಂತಂದ್ರೆ, ಸೊ ನಮ್ಮ ex M L A B J P M L A Subhash ಗುತ್ತೇದಾರರು ಅವರು ಕೆಲವು ದಾಖಲೆಗಳನ್ನ ಸುಟ್ಟಾಕಿದ್ದನ್ನೆಲ್ಲ ತಾವೆಲ್ಲ ಮಾಧ್ಯಮದಲ್ಲಿ ಅದನ್ನೆಲ್ಲ ನೀವೆಲ್ಲ ನೋಡಿದ್ದೀರಿ. ಒಂದು ರಿಪೋರ್ಟ್ ಎಲ್ಲ ಕೂಡ ಇದೆ. ರೈಡ್ ಕೂಡ ಕಂಡಕ್ಟ್ ಮಾಡಿದ್ದಾರೆ ಗುತ್ತೇದಾರವ್ರ ಮನೆಗೆ. ಸೊ ಆಗ ಬಹಳ ಜನ ಚಾರ್ಟೆಡ್ ಅಕೌಂಟೆಂಟು ಯಾರು ಅದರಲ್ಲೆಲ್ಲ ಇನ್ವಾಲ್ವ್ಮೆಂಟ್ ಆಗಿರ್ತದೆ. ಸೊ ಎಸ್ ಐ ಟಿ ಅವರು ಲ್ಯಾಪ್ಟಾಪ್ ಕೂಡ ಸೀಸ್ ಮಾಡಿರೋದು ಇವೆಲ್ಲ ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಪ್ರತಿಯೊಬ್ಬ ವ್ಯಕ್ತಿಗೆ, ಒಂದೊಂದು ವ್ಯಕ್ತಿಗೆ ಅಲ್ಲಿ ಯಾರು ಇದಕ್ಕೆ ಇನ್ವಾಲ್ವ್ ಮಾಡ್ಕೊಂಡಿದ್ರು ಎಂಬತ್ತು ರೂಪಾಯಿನ ಅವನಿಗೆ ವೇಜಸ್ ಆಗಿ ಒಂದು ವೋಟ್ ತೆಗೆದ್ರೆ ಎಂಬತ್ತು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದು ಈಗಾಗಲೇ ಸ್ಟೇಟ್ಮೆಂಟ್ ಕೂಡ ಎಲ್ಲ ಕೊಟ್ಟಿದ್ದಾರೆ. ಸೊ ಈ ರೀತಿ ಎಲ್ಲ ನಡೆದಿದೆ. ರಿಪೋರ್ಟು ಸದ್ಯದಲ್ಲೇ ಬರ್ತದೆ. ಇದು ಏನಾಗ್ತದೆ ಅನ್ನೋದನ್ನು ನಾವೆಲ್ಲ ಕಾಯ್ಕೊಂಡು ಈಗ ಇದ್ದೇವೆ. ಈಗ ಹರಿಯಾಣದಲ್ಲೂ ಕೂಡ ಇದನ್ನ ಮುಖ್ಯ ನಮ್ಮ Congress ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕರಾದಂಥ Rahul Gandhi ಅವರು ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಸೊ ಎರಡು ಇಪ್ಪತ್ತೈದು ಲಕ್ಷ ವೋಟಷ್ಟು ಮ್ಯಾನಿಪುಲೇಟ್ ಆಗಿದೆ ಅನ್ನೋದು ಈಗಾಗಲೇ ತಿಳಿಸಿದ್ದಾರೆ. ಒಂದೇ ಮನೆಯಲ್ಲಿ ನಮ್ದು ಏನಂತ ಅಂತಂದ್ರೆ Rahul Gandhi ಅವರ ಚಿಂತನೆ fight to protect the Indian constitution and democracy. ಈಗ ನಮಗೆ ಸಾರ್ವಜನಿಕರಿಗೆ public accountability, transparency, restoration of democracy, ಪ್ರಜಾಪ್ರಭುತ್ವನ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ದೊಡ್ಡ ಹೋರಾಟವನ್ನ ಮಾಡಿಕೊಂಡು ನಮಗೆ ಕರ್ನಾಟಕ ರಾಜ್ಯದಿಂದನೇ ಈ ಒಂದು ದೊಡ್ಡ ಹೋರಾಟ ಪ್ರಾರಂಭ ಮಾಡೋದ್ರಿಂದ ಎ I C C ಅವರು ಇಡೀ ದೇಶದಲ್ಲಿ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡಗಳಿಗೆ, ಪಿ ಸಿ ಸಿಗೆ, ನಾವು ರಾಷ್ಟ್ರಪತಿಗಳಿಗೆ ಮತ್ತು ಎಲೆಕ್ಷನ್ ಕಮಿಷನ್ ಅವ್ರಿಗೆ ನೇರವಾಗಿ ಜನರ ಅಭಿಪ್ರಾಯನ ತಿಳಿಸ್ಬೇಕು.
ಇದು ಬರೀ Congress ಪಕ್ಷದ ಹೋರಾಟ ಅಲ್ಲ, ಇದು ಇಡೀ ಪ್ರಜಾಪ್ರಭುತ್ವದ ಒಂದು ಜನ ತಮ್ಮ ಮತದ ಹಕ್ಕನ್ನು ಉಳಿಸ್ಲಿಕ್ಕೋಸ್ಕರ, ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಪ್ರಜಾಪ್ರಭುತ್ವದ ಪರವಾಗಿ ನಿಂತಂತ ಒಂದು ಹೋರಾಟ. ಎಲ್ಲ ಸಾರ್ವಜನಿಕರು ಕೂಡ ಪಕ್ಷ ಭೇದವನ್ನು ಮರೆತು ಧ್ವನಿಯಾಗಿ Congress ಪಕ್ಷ ಯಾವಾಗಲೂ ಕೂಡ ನಿಂತ್ಕೊಂಡಿದೆ. ಇದನ್ನು ಮಾಡಬೇಕು ಅಂತೇಳಿ ನಾವು ಪ್ರಾರಂಭವನ್ನು ನಾವು ಮಾಡಿದ್ದೇವೆ. ಸೊ ಅದಕ್ಕೆ ನಮ್ಮ ಕಾರ್ಯಕರ್ತರಿಗೆ ಇಡೀ ದೇಶದ ಉದ್ದಗಲೂ ಕೂಡ ನಾವು ಈ ಎಲೆಕ್ಷನ್ ಕಮಿಷನ್ಗೆ ಮತ್ತು ದೆಹಲಿಗೆ ತಿಳಿಸ್ಲಿಕ್ಕೆ ಸಿಗ್ನೇಚರ್ ಕ್ಯಾಂಪೇನಿಂಗ್ ಒಂದು ಆಂದೋಲನವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಕೆಲವು ಕಡೆ ಹೋಗಿ ಸಿಗ್ನೇಚರ್ ಮಾಡಿದ್ದಾರೆ. ನಾನು ಇಲ್ಲೂ ಮಾಡಿದ್ದೇನೆ, ರಾಯಚೂರು ಜಿಲ್ಲೆಗೆ ಹೋಗಿ ಮಾಡಿದ್ದೇನೆ, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಮಾಡಿ ಸೊ ಎಲ್ಲ ಕಡೆ ನಮ್ಮ ಕಾರ್ಯಕರ್ತರಿಗೆ ಹುರುಪು ಮಾಡಿದ್ದೇವೆ. ಬಿ ಎಲ್ ಎ ಕೂಡ ಬೇರೆ ವಿಚಾರ ಇದೆ, ಅದು ಬೇರೆ ನಾನು ಮಾತಾಡ್ತೇನೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಒಟ್ಟು ಈಗಾಗಲೇ ಒಂದು ಕೋಟಿ ಹನ್ನೆರಡು ಲಕ್ಷ ನಲವತ್ತೊಂದು ಸಾವಿರ ಸಿಗ್ನೇಚರ್ನ ಮಾಡಿದ್ದೇವೆ. ಇದು ನಮ್ಮ ಸರ್ವಜ್ಞ ನಗರದ ಡಬ್ಬ ಇದು. ಇದರಲ್ಲಿ ಐವತ್ತು ಸಾವಿರ ಸಿಗ್ನೇಚರ್ಸ್ ಇದೆ. ಇಲ್ಲೆಲ್ಲ ಪ್ರತಿ ಕ್ಷೇತ್ರದಿಂದ ಬಂದಿರೋದು, ಬಳ್ಳಾರಿಯಿಂದ ಬಂದಿದೆ, ಈಸ್ಟು, ಗದಗು, ರಾಯಚೂರು, ಕೊಪ್ಪಳ, ಧಾರವಾಡ, ಯಾದಗಿರಿ ಈ ರೀತಿ ಬಂದಿದೆ. ಇಲ್ಲೂ ಕೂಡ ಉಡುಪಿ, ಸೌತು ಎಲ್ಲ ಬಂದಿರುವಂಥದ್ದೆಲ್ಲ ದಾಖಲೆ ಇದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬಟ್ ನಲವತ್ತು ಡಿಸ್ಟಿಕ್ಕಲ್ಲೂ ಕೂಡ ನಮ್ಮ ಪೊಲಿಟಿಕಲ್ ಡಿಸ್ಟಿಕ್ಸ್ ನಲವತ್ತು ಡಿಸ್ಟಿಕ್ ಇದೆ. ಆ ಡಿಸ್ಟಿಕ್ದೆಲ್ಲ ಕೂಡ ನಾವು ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದೇವೆ. ಅದನ್ನು ನಮಗೆ ಒಂಬತ್ತನೇ ತಾರೀಕು ಹತ್ತು ಹತ್ತನೇ ತಾರೀಕು ತೆಗೆದುಕೊಂಡು ಹೋಗೋದು ಅನ್ನೋದು ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ಅಷ್ಟರೊಳಗಡೆ ತಲುಪಿಸ್ಬೇಕು ಅಂತ ನಮಗೆ ಎಷ್ಟಾಗಿದೆ ಅಷ್ಟು ತಲುಪಿಸಿ ಅಂತ ಹೇಳಿದ್ದಾರೆ. ಇದು ರಾಮಲೀಲಾ ಮೈದಾನದಲ್ಲಿ ಮೂರನೇ ವಾರದಲ್ಲಿ ಒಂದು ದೊಡ್ಡ ಬೃಹತ್ ಸಭೆಯನ್ನು ಕೂಡ ಇಡಬೇಕು ಅನ್ನೋದು ಒಂದು ತೀರ್ಮಾನ ಇದೆ. ಸೊ ನಮಗೆ ತಲುಪಿಸ್ಬೇಕು ಅಂತೇಳಿ ನಾನು ಝೂಮ್ ಮೀಟಿಂಗ್ಗಳನ್ನ ಕಂಡಕ್ಟ್ ಮಾಡಿದ್ದೇನೆ. A C C general secretary ಮಾಡಿದ್ದಾರೆ, ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ ಮಾಡಿದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷಗಳು ಮಾಡಿದ್ದಾರೆ. ಎಲ್ಲ ಭಾಳ ಪ್ರಾಮಾಣಿಕವಾಗಿ ಒಂದು ಎಂಟತ್ತು ಕಡೆ ಬಿಟ್ಟರೆ ಬೇರೆ ಕಡೆ ಎಲ್ಲ ಚೆನ್ನಾಗಿ ನಡೆದಿದೆ. ನಡೆದು ಪಟ್ಟಿ ಇದೆ ನಮ್ಮ ಹತ್ರ, ಯಾರು ಏನೇನು ಮಾಡಿದ್ದಾರೆ ವಿತ್ ಇನ್ಕ್ಲೂಡಿಂಗ್ ಫೋನ್ ನಂಬರ್ಸು. ಇಲ್ಲಿ ಕಂಪ್ಲೀಟ್ ನಿಮಗೆ ನಾನು ಲಿಸ್ಟನ್ನು ಯಾವ ರೀತಿ ಮಾಡಿದ್ದೀವಿ ಅಂತೇಳಿ ಒಂದು ಮಾಹಿತಿ ಕೂಡ ಇದೆ. ನಾವು ಅರ್ಜಿ ಹಾಕ್ಬಿಟ್ಟು ವಿತ್ ಸಿಗ್ನೇಚರ್ಸು, ಅವ್ರ ಅಡ್ರೆಸ್ಸು, ಅವ್ರ ಫೋನ್ ನಂಬರ್ಸು ಎಲ್ಲ ಮಾಹಿತಿಯನ್ನು ಒಂದೊಂದು ಪುಸ್ತಕದಲ್ಲಿ ಕೂಡ ರೆಡಿ ಮಾಡಿ ನಾವೆಲ್ಲ ಬೂತ್ ವೈಸು ಕೊಟ್ಟಿದ್ದೇವೆ. ಅಂದರೆ ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಸೊ ನಾವೇ ನಾಳೆ ಬೆಳಗ್ಗೆ ಕೆಲವರು ತಮಿಳ್ನಾಡವರು ಟ್ರಕ್ಕಲ್ಲಿ ಕಳಿಸ್ತಾ ಇದ್ದಾರೆ. ನಾನು ಒಂದು ಹತ್ತೆರಡು ಜನ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಗಳು ಯಾರು ಹೆಚ್ಚಿಗೆ ಜವಾಬ್ದಾರಿ ತೆಗೆದುಕೊಂಡ್ರು ಅವರದ್ದು ಕೈಲಿ ಒಂದೊಂದು ಫ್ಲೈಟಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಹಾಕ್ಲಿಕ್ಕೆ ಅವಕಾಶ ಇದೆ. ಇನ್ನು ಹೋದ್ರೆ ಲಾರಿಲಿ ಕಳಿಸಿದ್ರೆ ಲೇಟ್ ಆಗ್ತದೆ ಅಂತೇಳಿ ಮುಂಚಿತವಾಗಿ ಒಂದು ಹತ್ತು ಜನನ ಕಳಿಸಿಸ್ಬಿಟ್ಟು ಅದೇ ಚಾರ್ಜ್ಗೆ, ಲಾರಿ ಚಾರ್ಜ್ಗೆ ಹತ್ತು ಜನ ಹೋಗಿ ಬಂದ್ಬಿಡ್ಬೋದು. ಹೋಗಿ ಹಾಕಿ ಕಳಿಸಿ ಅಲ್ಲಿ ಡೆಲಿವರಿ ಮಾಡಿಬಿಟ್ಟು ಬರೋಣ ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಸೊ ಅದಕ್ಕೆ ನಾನು, ಮುಖ್ಯಮಂತ್ರಿಗಳು, ನಮ್ಮ ಯಾರ್ಯಾರು ಕಾರ್ಯಕರ್ತರು, ಅಧ್ಯಕ್ಷಗಳು, ಶಾಸಕರು ಪ್ರಾಮಾಣಿಕ ದುಡಿದ್ದಾರೆ, ಅವ್ರಿಗೆ ಕೆಲಸ ಮಾಡಬೇಕು. ನಮ್ಮ ರಾಜ್ಯದಿಂದನೇ ಇದನ್ನು ಮೊದಲು ಪ್ರಾರಂಭ ಮಾಡಿರೋ ದೃಷ್ಟಿಯಿಂದ ನಾವೇ ಮೊದಲು ಎಲ್ಲರಿಗಿಂತ ಮುಂಚಿತವಾಗಿ ಅದನ್ನು ತಲುಪಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಸೊ ಅದನ್ನು ಹೋಗಿ ಡೆಲ್ಲಿಗೆ ಎ I C C ಕಚೇರಿಗೆ ತಲುಪಿಸ್ತೀವಿ. ತಲುಪಿಸಾದ್ಮೇಲೆ ಅವರು ಎಲ್ಲಿಗೆ ಆ್ಯಕ್ಚುಲಿ ಹತ್ತನೇ ತಾರೀಕು ಇದನ್ನು ಸಬ್ಮಿಟ್ ಮಾಡಬೇಕು ಅಂತ ನಮಗೆ ನಿರ್ದಿಷ್ಟವಾಗಿ ಮಾರ್ಗದರ್ಶನ ಇತ್ತು. ಬಟ್ ಅದು ಹತ್ತನೇ ತಾರೀಕು ಮಾಡ್ತಾರೋ ಏನೋ ಎ I C C ಅವ್ರಿಗೆ ಬಿಟ್ಟಂಥ ವಿಚಾರ. ಬಟ್ ನಮಗೆ ಇಪ್ಪತ್ತೈದನೇ ತಾರೀಕು ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಕೂಡ ಈಗಾಗಲೇ ಚರ್ಚೆ, ಆಲೋಚನೆ ಕೂಡ ಈಗಾಗಲೇ ನಡೀತಾ ಇದೆ. ನಾವು ಹತ್ತನೇ ತಾರೀಕು ಅದನ್ನು ತಲುಪಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಸೊ ಇವತ್ತೆಲ್ಲ ಕಲೆಕ್ಟ್ ಮಾಡಿ ನಾಳೆ ಎತ್ಕೊಂಡೋಗಿ ನಾಳಿದ್ದು ಹತ್ತನೇ ತಾರೀಕು ಅವರ ಗಮನಕ್ಕೆ ನಾವು ಇದನ್ನು ಅವ್ರ ವಶಕ್ಕೆ ಕೊಡ್ತಾ ಇದ್ದೇವೆ. ಸೊ ಅದಕ್ಕೆ ಈ ಒಂದು ವಿಚಾರ ಇನ್ನ ಇದು ಇಲ್ಲಿಗೆ ಮುಂದು ಮುಂದುವರಿಸ್ತೀವಿ ನಾವು. ಎಲ್ಲೆಲ್ಲಿ ಇನ್ನೇನು ಆಗಿಲ್ಲ ಅವರೆಲ್ಲ ಕೂಡ ಇದನ್ನು ಹೆಚ್ಚಿಗೆ ಜವಾಬ್ದಾರಿ ತೆಗೆದುಕೊಂಡು ಇನ್ನ ಮೂರ್ನಾಲ್ಕು ದಿನದಲ್ಲಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ನಂಬರನ್ನು ಜಾಸ್ತಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ. ಈ ಒಂದು ದೊಡ್ಡ ಆಂದೋಲನ ಇದು ಎಲೆಕ್ಷನ್ ಕಮಿಷನ್ ಅವರು ನಮಗೆ ಮಾಹಿತಿ ಕೇಳ್ತಾರೆ, ನಾವು ಅವ್ರು ಕೇಳಿದ್ರೆ ಕೆಲವು ಇನ್ಫಾರ್ಮೇಶನ್ ಕೊಡೋಕ್ಕೆ ಅಂತೇಳಿ. ಸೊ ಅದಕ್ಕೆ ನಮಗೆ ಕಾರ್ಪೊರೇಷನ್ ಎಲೆಕ್ಷನ್ಗೆ ನಾವು ಬ್ಯಾಲೆಟಲ್ಲೇ ಮಾಡಬೇಕು ಅನ್ನೋದು ನಾವು ತೀರ್ಮಾನವನ್ನು ಮಾಡಿದ್ದೇವೆ. ನಮ್ಮ ಸರ್ಕಾರದ ಚಿಂತನೆ ಬ್ಯಾಲೆಟಲ್ಲೇ ಮಾಡಬೇಕು ಅನ್ನೋದು ನಮ್ಮ ಚಿಂತನೆ. ಏಕೆಂದರೆ ಜನರಿಗೆ ನಂಬಿಕೆ ಹೊರಟೋಗಿದೆ. ನಮ್ಮ ಸೆಂಟ್ರಲ್ ಗೌರ್ಮೆಂಟೇ ಹಿಂದೆ ನಾವು ಇದನ್ನು ತಂದು ವೋಟಿಂಗ್ ಮಿಷಿನ್ ತಂದು ಇರಲಿ, ಅದ್ರ ಬಗ್ಗೆ ದೊಡ್ಡ ವ್ಯಾಪಕವಾಗಿ ಚರ್ಚೆ ನಡೀತಾ ಇದೆ. ಆದರೆ ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ. ಆ ದೃಷ್ಟಿಲಿ ಇವತ್ತು ನಮ್ಮ ರಾಜ್ಯ ಇಡೀ ದೇಶಕ್ಕೆ ಕರ್ನಾಟಕ ರಾಜ್ಯ ನಂಬರ್ ಒನ್ ಅಂತೇಳಿ ಈಗಾಗಲೇ ಎ ಐ ಸಿ ಸಿ ಅವರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇದು ನಂದಲ್ಲ, ನಮ್ಮ ಬಿ ಎಲ್ ಎಗಳದು, ನಮ್ಮ ಬ್ಲಾಕ್ ಅಧ್ಯಕ್ಷಗಳು, ನಮ್ಮ ಜಿಲ್ಲಾ ಅಧ್ಯಕ್ಷಗಳು, ಕೆಲವು ನಮ್ಮ ಶಾಸಕರು ಮಾಡಿದಂಥ ಡಿಫೀಟೆಡ್ ಕ್ಯಾಂಡಿಡೇಟ್ಸ್ ಮಾಡಿದಂಥ ಕೆಲಸ. ಸೊ ಅವ್ರಿಗೆ ಪಕ್ಷದ ಪರವಾಗಿ ನಾನು ಅವರೆಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ. ಇದನ್ನ ಮುಖ್ಯಮಂತ್ರಿಗಳು ಇವತ್ತು ಅವ್ರಿಗೆಲ್ಲ ಕೂಡ ಅಭಿನಂದಿಸೋ ಜೊತೆಗೆ ನಾನು ಎತ್ಕೊಂಡೋಗಿ ಇದನ್ನೆಲ್ಲ ಕೂಡ ಅಲ್ಲಿ ಡೆಲಿವರಿ ಮಾಡಿಸುವಂಥ ಕೆಲಸ ನಾವು ಮಾಡ್ತೇವೆ. ಈ ವಿಚಾರವನ್ನ ರಾಜ್ಯದ ಎಲ್ಲ ನಾಗರಿಕರಿಗೆ ತಿಳಿಸ್ಬೇಕಾದ್ದು, ಇದು ಒಂದು ಪಬ್ಲಿಕ್ ಮೂವ್ಮೆಂಟ್, ಇದು ಇದು ನಮ್ದು ಕೆಲಸ ಅಲ್ಲ. ಮುಂದಕ್ಕೆ ಬೇರೆ ಪ್ಲಾನ್ ಆಫ್ ಆಕ್ಷನ್ಸು, ಬೇರೆ ಪ್ರೋಗ್ರಾಮ್ಸ್ ಎಲ್ಲ ನಾವು ಹಮ್ಮಿಕೊಂಡಿದ್ದೇವೆ. ಈ ದೃಷ್ಟಿಯಿಂದ ಈ ಪಕ್ಷದ ವೋಟ್ ಚೋರಿ ವಿಚಾರದಲ್ಲಿ ಜನರಿಗೆ ಜಾಗೃತಿ ಮೂಡುವಂಥ ಕೆಲಸ ಏನು Rahul Gandhi ಅವರು ಇದನ್ನು ದೊಡ್ಡ ನಾಯಕತ್ವವನ್ನು ವಹಿಸ್ಕೊಂಡಿದ್ದಾರೆ. ಈ ನಾಯಕತ್ವವನ್ನು ವಹಿಸ್ಕೊಂಡಿರೋದಕ್ಕೆ ಅವ್ರಿಗೆ ನಾನು ಅಭಿನಂದಿಸಿ, ಶುಭ ಹಾರೈಸಿ, ಯಶಸ್ಸಿ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, Rahul Gandhi ಅವರಿಗೆ ಮತ್ತು ಯಾರು ಪಕ್ಷದ ರಾಜ್ಯದ ಅಧ್ಯಕ್ಷಗಳು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ನನ್ನ ಈ ನಾಲ್ಕು ಮಾತನ್ನು ಮುಗಿಸ್ತೇನೆ. ಮಿಕ್ಕಿದ ವಿಚಾರವನ್ನು ನಿಮಗೆ ಮುಖ್ಯಮಂತ್ರಿಗಳು ತಿಳಿಸ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.